ಮೊಬೈಲ್ ಗೇಮ್‌ಗೆ ದಾಸನಾಗಿ ಸ್ವಂತ ಮನೆಗೆ ಶೂಟ್ ಮಾಡಿದ ಬಾಲಕ. ಆನ್ಲೈನ್ ಗೇಮ್ಗಳ ಗೀಳಿನಿಂದ ಹದಿನಾಲ್ಕು ವರ್ಷದ ಬಾಲಕನೊಬ್ಬ ಸ್ವಂತ ಮನೆಯ ಮೇಲೆ ಗುಂಡು ಹಾರಿಸಿದ್ದು ಬಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿರುವ ಘಟನೆ ಕೇರಳದ ಕಾಸರಗೋಡು ಜಿಲ್ಲೆಯ Uppala ದಲ್ಲಿ ನಡೆದಿದೆ. ಈ ಘಟನೆ ಮಕ್ಕಳ ಮೇಲೆ ಮೊಬೈಲ್ ಗೇಮ್ಗಳ ವ್ಯಸನವು ಎಂತಹ ಅಪಾಯಕಾರಿ ಪರಿಣಾಮ ಬೀರಬಹುದು ಎಂಬುದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. Uppala ದ ಹಿದಾಯತ್ ಬಜಾರ್ನ ಅನಿವಾಸಿಯೊಬ್ಬರ ಮನೆಯಲ್ಲಿ ಈ ಘಟನೆ ನಡೆದಿದ್ದು, ಘಟನೆ ವೇಳೆ ಮನೆಯಲ್ಲಿ ಬಾಲಕ ಮಾತ್ರ ಇದ್ದ. ಹದಿನಾಲ್ಕು ವರ್ಷದ ಈ ಬಾಲಕ ಮೊಬೈಲ್ ಗೇಮ್ಗಳಿಗೆ ದಾಸನಾಗಿದ್ದ ಎನ್ನಲಾಗಿದೆ. ಗೇಮಿಂಗ್ಗೆ ಅಡಿಕ್ಟ್ ಆಗಿದ್ದ ಬಾಲಕ ತನ್ನ ತಂದೆಯ ಏರ್ಗನ್ ತೆಗೆದುಕೊಂಡು ಬಾಲ್ಕನಿಯ ಗಾಜಿನ ಮೇಲೆ ಗುಂಡು ಹಾರಿಸಿದ್ದಾನೆ. ಗುಂಡಿನ ದಾಳಿಯಿಂದ ಬಾಲ್ಕನಿಯ ಗಾಜು ಒಡೆದಿದ್ದು, ಪೊಲೀಸರು ಐದು ಗುಂಡುಗಳ ತುಣುಕುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಘಟನೆ ನಡೆದಾಗ ಬಾಲಕ ಮಾತ್ರ ಮನೆಯಲ್ಲಿದ್ದ. ತಾಯಿ ಮತ್ತು ಆತನ ಸಹೋದರಿ ಮನೆಯಿಂದ ಹೊರಗೆ ಹೋಗಿದ್ದರು. ಅವರು ಹಿಂದಿರುಗಿ ಮನೆಗೆ ಬಂದಾಗ ಗಾಜು ಒಡೆದಿರುವುದು ಕಂಡು ಬಂದಿದೆ. ಕಾರಿನಲ್ಲಿ ಬಂದ ನಾಲ್ಕು ಜನರ ತಂಡ ದಾಳಿ ನಡೆಸಿದೆ ಎಂದು ಮನೆಯವರಿಗೆ ತಿಳಿಸಿದ ಬಾಲಕ ಪೊಲೀಸರಿಗೂ ಇದೇ ರೀತಿ ಕಟ್ಟುಕತೆಯನ್ನ ಹೇಳಿದ್ದನು. ಪೊಲೀಸರು ಸಿಸಿಟಿವಿ ಪರಿಶೀಲಿಸಿದಾಗ ಯಾವುದೇ ಕಾರು ಬಂದಿರುವ ಸುಳಿವು ಸಿಕ್ಕಿಲ್ಲ. ಅನುಮಾನಗೊಂಡ ಮಂಜೇಶ್ವರ ಪೊಲೀಸರು ಆ ಸಮಯದಲ್ಲಿ ಮನೆಯಲ್ಲಿದ್ದ ಬಾಲಕನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ವಿಚಾರಣೆ ವೇಳೆ ತಾನೇ ಏರ್ಗನ್ನಿಂದ ಗುಂಡು ಹಾರಿಸಿರುವುದಾಗಿ ಬಾಲಕ ಸತ್ಯ ಒಪ್ಪಿಕೊಂಡಿದ್ದಾನೆ. ಮೊಬೈಲ್ ಗೇಮ್ಗಳ ನಿರಂತರ ಬಳಕೆ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಮಾರಕ. ಇದು ಅವರಲ್ಲಿ ನಿದ್ರಾಹೀನತೆ, ಆಕ್ರಮಣಕಾರಿ ಮನೋಭಾವ ಮತ್ತು ಸಮಾಜದಿಂದ ದೂರವಿರುವಂತೆ ಮಾಡುತ್ತದೆ. ಪೋಷಕರೇ, ನಿಮ್ಮ ಮಕ್ಕಳು ನಿರಂತರವಾಗಿ ಮೊಬೈಲ್ನಲ್ಲಿ ತಲ್ಲೀನರಾಗಿದ್ದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ. ಅವರು ಯಾವ ಆಟಗಳನ್ನು ಆಡುತ್ತಿದ್ದಾರೆ ಮತ್ತು ಎಷ್ಟು ಸಮಯ ಆಡುತ್ತಿದ್ದಾರೆ ಎಂಬುದರ ಬಗ್ಗೆ ಕಡ್ಡಾಯವಾಗಿ ಗಮನ ಹರಿಸಿ. ಮಕ್ಕಳಿಗೆ ಆಟ, ಓದು ಮತ್ತು ಕೌಟುಂಬಿಕ ಚಟುವಟಿಕೆಗಳಿಗೆ ಸೂಕ್ತ ಸಮತೋಲನ ಕಾಯ್ದುಕೊಳ್ಳಲು ಸಹಾಯ ಮಾಡಿ. ಅಗತ್ಯವಿದ್ದರೆ ತಜ್ಞರ ಸಲಹೆ ಪಡೆಯಿರಿ.